ಆಂಜನೇಯ ದೇಗುಲದಲ್ಲಿ ಮಾಂಸ ತುಂಬಿದ್ದ ಕವರ್ ಪತ್ತೆಯಾಗಿದೆ. ಬಳ್ಳಾರಿಯ ನಾಗಲಕೇರಿ ಪ್ರದೇಶದ ಆಂಜನೇಯ ದೇಗುಲ ಆವರಣದಲ್ಲಿರುವ ವೆಂಕಟೇಶ್ವರ ದೇವಸ್ಥಾನದ ಮುಂದಿನ ಗರುಡ ಸ್ತಂಭದ ಬಳಿ ಮಾಂಸದ ಕವರ್ ಪತ್ತೆಯಾಗಿದೆ. ಬೆಳಗ್ಗೆ ಅರ್ಚಕರು ಬಂದು ಕವರ್ ನೋಡಿದಾಗ ಅತಿ ದೊಡ್ಡ ಶಾಕೆ ಆದಂತಾಗಿದೆ ಅರ್ಚಕರಿಗೆ. ತಕ್ಷಣ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅರ್ಚಕರು. ಸ್ಥಳಕ್ಕೆ ಬಂದ ಪೊಲೀಸರಿಂದ ಮಾಂಸದ ಚೀಲವನ್ನ ತೆರವು ಮಾಡಲಾಗಿದೆ. ಇದು ಕಿಡಿಗೇಡಿಗಳ ಕೃತ್ಯವೋ ಅಥವಾ ನಾಯಿಗಳು ತಂದು ಹಾಕಿದೆಯೋ ಎನ್ನುವಂತಹ ಶಂಕೆ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಡೈರೆಕ್ಟ್ ಆಗಿ ಆರೋಪ ಮಾಡೋದಕ್ಕಾಗೋದಿಲ್ಲ. ಏನ್ ನಡೆದಿರಬಹುದು, ಈ ಸ್ಥಳದಲ್ಲಿರುವಂತಹ ಸಿಸಿ ಕ್ಯಾಮೆರಾಗಳ ಪರಿಶೀಲನೆಯನ್ನ ಮಾಡಬೇಕಾಗತ್ತೆ. ಆದ್ರೆ ಎಂದಿನಂತೆ ಬೆಳಿಗ್ಗೆ ಮಡಿ ಮಾಡಿಕೊಂಡು ಶುದ್ಧವಾಗಿ ಬಂದಂತಹ ಅರ್ಚಕರಿಗೆ ಅತಿ ದೊಡ್ಡ ಶಾಕೆ ಎದುರಾದಂತಾಯ್ತು. ಯಾಕಂತ ಹೇಳಿದ್ರೆ ಆಂಜನೇಯ ದೇಗುಲ ಅಂದಮೇಲೆ ಸಹಜವಾಗಿಯೇ ಬಹಳಷ್ಟು ಮಡಿಯಿಂದ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಈ ರೀತಿ ಮಾಂಸ ತುಂಬಿದ ಕವರ್ ಹೇಗೆ ಪತ್ತೆ ಆಯಿತು ಅನ್ನುವಂಥದ್ದು ಒಂದು ಕಡೆ ಪ್ರಶ್ನೆ. ಈಗ ಒಂದಷ್ಟು ಕಡೆ ದೇವಸ್ಥಾನಗಳಲ್ಲಿ ಗಮನಿಸಬಹುದು, ಬೇಕು ಅಂತಲೇ ಕಿಡಿಗೇಡಿಗಳು ಕೃತ್ಯವನ್ನ ಎಸಗ್ತಾರೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸಕ್ಕೆ ಮುಂದಾಗಿರ್ತಾರೆ. ಹಾಗಾಗಿ ಇದು ಯಾವುದೋ ಒಂದು ನಾಯಿ ತಂದು ಎಲ್ಲಿಂದಲೋ ಸಿಕ್ಕಿದ್ದನ್ನ ತಂದು ಈ ತರ ಕವರ್ನ ಕಚ್ಕೊಂಡ್ ಬಂದು ಬಿಸಾಕ್ಬಿಟ್ಟಿದ್ಯೋ, ಅಥವಾ ಕಿಡಿಗೇಡಿಗಳು ಬೇಕು ಅಂತ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದು ಒಂದಷ್ಟು ಜನಕ್ಕೆ ನೋವು ಮಾಡಬೇಕು, ಇಲ್ಲ ಎಲ್ಲವೂ ಶಾಂತವಾಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಬೆಂಕಿ ಹಚ್ಚುವಂತಹ ಕೆಲಸ ಮಾಡಬೇಕು ಅನ್ನುವಂತಹ ಕಿಡಿಗೇಡಿಗಳ ಕೃತ್ಯವೋ ಅಥವಾ ನಾಯಿಗಳ ತಂದು ಹಾಕಿದ್ಯೋ ಎನ್ನುವಂತಹ ಬಗ್ಗೆ ಈಗ ಪೊಲೀಸರು ಎನ್ಕ್ವೈರಿಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಆಂಜನೇಯ ದೇಗುಲ ಆವರಣದಲ್ಲಿರುವಂತಹ ವೆಂಕಟೇಶ್ವರ ದೇವಸ್ಥಾನ, ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಗರುಡ ಸ್ತಂಭದ ಬಳಿ ಈ ರೀತಿಯಾಗಿ ಮಾಂಸ ತುಂಬಿದಂತಹ ಕವರ್ ಪತ್ತೆಯಾಗಿದೆ. ಬೆಳಗ್ಗೆ ಎಂದಿನಂತೆ ಅರ್ಚಕರು ಬಂದು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ದೇವಸ್ಥಾನದ ಒಳಗೆ ಬಂದಂತಹ ಸಂದರ್ಭದಲ್ಲಿ ಅವ್ರಿಗೆ ಅತಿ ದೊಡ್ಡ ಶಾಕ್ ಎದುರಂತಾಗಿದೆ. ಇನ್ನು ಕವರ್ ನೋಡಿದಾಗ ಸಹಜವಾಗಿ ಅರ್ಚಕರು ಶಾಕ್ ಆಗಿದೆ. ಇದ್ರ ಬಗ್ಗೆ ಪೊಲೀಸರಿಗೆ ಯಾವ್ದಕ್ಕೂ ಮಾಹಿತಿಯನ್ನು ಕೊಟ್ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಮುಂದೆ ಇದು ಇನ್ನೊಂದಷ್ಟು ಕೃತ್ಯಗಳಿಗೆ ಸಾಕ್ಷಿ ಆಗ್ಬೋದು, ಇನ್ನೊಂದಷ್ಟು ಕೃತ್ಯ ಮಾಡೋದಕ್ಕೆ ಇವಾಗ ಏನಾದ್ರು ಎಚ್ಚೆತ್ಕೊಳ್ಳದೆ ಹೋದ್ರೆ ಒಂದು ವೇಳೆ ಇದು ಕಿಡಿಗೇಡಿಗಳ ಕೃತ್ಯವಾದ್ರೆ ಇನ್ನು ಮುಂದೆ ಇನ್ನೂ ಏನೋ ಒಂದು ದೊಡ್ಡ ಕೆಲಸ ಮಾಡೋದಕ್ಕೆ ಮುಂದಾಗ್ಬೋದು. ಅದಕ್ಕೆ ಬಹಳಷ್ಟು ಮುಂಜಾಗ್ರತಾ ಕ್ರಮವಾಗಿ ಅರ್ಚಕರು ಪೊಲೀಸ್ಗೆ ಇನ್ಫಾರ್ಮ್ ಮಾಡಿಬಿಟ್ಟಿದ್ದಾರೆ, ಮುಂದೆ ಯಾವತ್ತೂ ಇಂಥ ಘಟನೆಗಳು ಮರುಕಳಿಸಬಾರ್ದು ಅಂತ ಹೇಳಿ. ಇದರಿಂದ ಒಂದಷ್ಟು ಜನ ರೊಚ್ಚಿಗೇಳ್ಬೋದು, ಒಂದಷ್ಟು ಪ್ರತಿಭಟನೆಗಳಿಗೂ ಸಾಕ್ಷಿ ಆಗ್ಬೋದು ಕಿಡಿಗೇಡಿಗಳ ಕೃತ್ಯವಾಗಿದ್ರೆ. ಹಾಗಾಗಿ ಮುಂದೆ ಆಗಬಹುದಾದಂತಹ ಅನಾಹುತಗಳನ್ನ ತಪ್ಪಿಸುವಂತಹ ನಿಟ್ಟಿನಲ್ಲಿ ಅರ್ಚಕರು ಈಗಾಗಲೇ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪೊಲೀಸರು ಕೂಡ ಸ್ಥಳಕ್ಕೆ ಬಂದು ಹೆಚ್ಚಿನ ಪರಿಶೀಲನೆಯನ್ನ ಕೈಗೊಂಡಿದ್ದಾರೆ. ಸಿಸಿ ಕ್ಯಾಮೆರಾಗಳ ಪರಿಶೀಲನೆಗಳು ನಡೀತಾ ಇದೆ. ಒಂದು ವೇಳೆ ಇದ್ರೆ ಇದು ನಾಯಿಗಳೇ ಸಹಜವಾಗಿ ತಂದು ಹಾಕಿದ್ರೆ ಅದ್ರ ಏನು ಮಾಡೋದಕ್ಕಾಗೋದಿಲ್ಲ. ಆದ್ರೆ ಒಂದು ವೇಳೆ ಕಿಡಿಗೇಡಿಗಳು ಇಲ್ಲಿ ಕಿತಾಪತಿ ಮಾಡಬೇಕು, ಎಲ್ಲವೂ ಚೆನ್ನಾಗಿದ್ದಾಗ ಇಲ್ಲಿ ಬೆಂಕಿ ಹಚ್ಚಬೇಕು ಎನ್ನುವಂತಹ ಕೆಲಸಕ್ಕೆ ಮುಂದಾಗಿದ್ರೆ ತಕ್ಕ ಶಾಸ್ತಿ ಆಗ್ಬೇಕಲ್ಲ. ಹಾಗಾಗಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರು ಅರ್ಚಕರು. ಹಾಗಾಗಿ ಸ್ಥಳದಲ್ಲಿ ಪೊಲೀಸರು ಬಂದು ಹೆಚ್ಚಿನ ತನಿಖೆಯನ್ನ ಕೈಗೊಂಡಿದ್ದಾರೆ. ಒಂದು ಕಡೆ ನೀವು ನೋಡ್ತಾ ಇರುವಂತಹ ದೃಶ್ಯ ಬಳ್ಳಾರಿಯಲ್ಲಿ ಕಂಡು ಬಂದಂತಹ ದೃಶ್ಯ, ಬಳ್ಳಾರಿಯ ನಾಗಲಕೇರಿ ಪ್ರದೇಶದ ಆಂಜನೇಯ ದೇಗುಲದಲ್ಲಿ ಕಂಡು ಬಂದಂತಹ ದೃಶ್ಯವಿದು.
ವೀರಾಂಜನೇಯ ಪುರಾತನವಾದಂಥ ದೇವಸ್ಥಾನದಲ್ಲಿ ಇವತ್ತೇನು ಬಳ್ಳಾರಿಯ ಅಖಂಡ ಒಂದು ಬೆಟ್ಟದ ಪಕ್ಕದಲ್ಲಿ ಇರುವಂಥ ಬಹಳ ಪುರಾತನ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇದ್ದಕ್ಕಿದ್ದಾಗೆ ಬೆಳಿಗ್ಗೆ ಒಂದು ಕರಿ ಕವರಲ್ಲಿ ಒಂದು ಮೂಳೆಯ ಮಾಂಸದ ಮೂಳೆಗಳನ್ನು ತೊಗೊಂಡೋಗಿ ಆಂಜನೇಯ ದೇವಸ್ಥಾನದಲ್ಲಿ ಹೊಸ್ತಿದ್ದಾರೆ. ಆದರೆ ಆ ಒಂದು ಹೊಸ್ತಿರುವಂಥ ಫೋಟೋಗಳು ಕೂಡ ಎಲ್ಲವನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೀನಿ ಮತ್ತು ಯಾವ ಜಾಗದಲ್ಲಿ ಹಾಕಿದ್ದಾರೆ ಅಂತೇಳಿ ವಿಷಯ ಗೊತ್ತಾದ ತಕ್ಷಣ ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರು ಮತ್ತು ಹಿಂದೂ ಧರ್ಮದ ಎಲ್ಲ ಹಿಂದೂಗಳು ಸೇರುವಂಥ ಕೆಲಸ ನಡೀತಾ ಇದೆ. ಆದರೆ ಕಿಡಿಗೇಡಿಗಳು ಯಾರೇ ಹಾಕಿದ್ರು ಕೂಡ ಇದಕ್ಕೆ ತಕ್ಷಣ ಅವರನ್ನು ಎನ್ಕ್ವೈರಿ ಆಗಿ ತನಿಖೆ ಆಗಿ ತಕ್ಷಣ ಅವರನ್ನು 24 ಅವರ್ಸಲ್ಲಿ ಅವರನ್ನು ಶಿಕ್ಷೆಗೆ ಕಾನೂನು ವ್ಯಾಪ್ತಿಯಲ್ಲಿ ಇದನ್ನು ಅವರಿಗೆ ಶಿಕ್ಷೆಯನ್ನು ಗುರಿಪಡಿಸಬೇಕು ಅಂತೇಳಿ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಬೆಳಿಗ್ಗೆ ಪುರೋಹಿತರು ಬಂದಿದ್ದಾರೆ. ಯಥಾಸ್ಥಿತಿ ಪ್ರತಿನಿತ್ಯ ಏನು ಪೂಜಾ ಕೈಂಕರ್ಯಗಳಿಗೆ ಬಾಗಿಲನ್ನು ತೆಗೆದಿದ್ದಾರೆ 5:20, 5:30 ಆ ಮಧ್ಯದಲ್ಲಿ. ಆಮೇಲೆ ಅದನ್ನು ನೋಡಿದ ತಕ್ಷಣವೇ ಒಂದು ಫೋಟೋಗಳು ವೈರಲ್ ಆಗಿದೆ. ಆಮೇಲೆ ಬೆಳಿಗ್ಗೆ ಇಲ್ಲಿ ಲಕ್ಷ್ಮಮ್ಮ ಅಂತಂತೇಳಿ ಒಬ್ಬ 35 ವರ್ಷಗಳಿಂದ ಸೇವೆ ಮಾಡುವಂಥ ಒಬ್ಬ ಮಹಿಳೆ ಅದನ್ನು ನೋಡಿ ಪುರೋಹಿತ.
ಇನ್ನು ಬಳ್ಳಾರಿ ದೇವಸ್ಥಾನದಲ್ಲಿ ಮಾಂಸದ ಮೂಳೆ ಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿನಿಧಿ ಸಿದ್ದು ವಾಕ್ತರು ನಡೆಸಿದ್ದಾರೆ. ಸ್ಥಳೀಯ ಸ್ಥಳದಿಂದ ನೋಡೋಣ.
ಹಿಂದೂ ಧರ್ಮಗಳ ಧಾರ್ಮಿಕ ದೇವಸ್ಥಾನಗಳಿಗೆ ಧಕ್ಕೆ ತರುವ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಜನರು ಯಾರೋ ಮಾಂಸದ ಎಲುಬುಗಳನ್ನ ತಂದು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಬಿಜೆಪಿಯ ಪ್ರಮುಖ ಮುಖಂಡರು, ನಾಯಕರುಗಳು ಸಹ ಈಗ ಆರೋಪವನ್ನ ಸಹ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಯಾವ ರೀತಿಯಾಗಿ ಇಲ್ಲಿ ತಂದು ಹಾಕಿದ್ರು ಇಲ್ಲೋ ಅಥವಾ ಯಾವ್ದಾದ್ರು ಬೀದಿ ನಾಯಿಗಳ ತಂದು ಹಾಕಿದ್ದವ ಅನ್ನುವಂಥದ್ದನ್ನ ನಾವು ನಿಮಗೆ ಪ್ರತ್ಯಕ್ಷವಾದಂಥ ವರದಿಯನ್ನ ಈಗ ನೀಡ್ತಾ ಇದ್ದೀವಿ. ನೀವು ಸಹ ನೋಡ್ತಾ ಇದ್ದೀರಾ. ಈಗಿರುವಂಥ ಇದು ನಾಗಲಕೆರೆ ಏನು ಏರಿಯಾದಲ್ಲಿ ಇರುವಂಥ ಬಾಲ ಆಂಜನೇಯ ದೇವಸ್ಥಾನ. ಇದು ಬಾಲ ಆಂಜನೇಯ ದೇವಸ್ಥಾನದಲ್ಲಿ ಬೆಳಗ್ಗೆ ಇಲ್ಲಿ ಪೂಜೆ ಮಾಡಲಿಕ್ಕೆ ಬಂದಂತ ಪೂಜಾರಿ ಏನಿರ್ತಾರೆ ಅವರಿಗೆ ಈ ರೀತಿಯಾದಂಥ ಎಲುಬುಗಳು ಕೂಡ ಪತ್ತೆ ಆಗುತ್ತೆ ಅಂತಾನೆ ಹೇಳ್ಬೋದು. ಈಗ ನೀವು ಏನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಜಾಗದಲ್ಲಿ ಪ್ಲಾಸ್ಟಿಕ್ ಕವರ್ನಲ್ಲಿ ಕೆಲವೊಂದಿಷ್ಟು ಎಲುಬಿನ ಹಂದ ಏನಿರ್ತಾವೋ ಅವುಗಳನ್ನ ಕಟ್ಟಿ ಇಲ್ಲಿ ಎಸೆಯಲಾಗಿತ್ತು ಅಂತ ಹೇಳ್ಬಿಟ್ಟು ಇದೀಗ ಹಿಂದೂ ಧರ್ಮದ ನಾಯಕರು, ಹಿಂದೂ ಪ್ರೇಮಿಗಳು ಏನಿರ್ತಾರೋ ಅವರ ಆರೋಪ ಕೂಡ ಈ ರೀತಿ ಆಗಿದೆ ಅಂತ ಹೇಳ್ಬೋದು. ಆದ್ರೆ ಕೆಲವೊಂದಿಷ್ಟು ಸಾರ್ವಜನಿಕರು ಹೇಳೋದಂದ್ರೆ ಇಲ್ಲಿ ಬೀದಿ ನಾಯಿಗಳ ಹಾವಳಿ ಕೂಡ ಜಾಸ್ತಿ ಇದೆ, ಆ ನಾಯಿಗಳು ಏನಾದರೂ ತಂದು ಎಸೆದಿರ್ಬಹುದು ಅನ್ನುವ ನಿಟ್ಟಿನಲ್ಲಿ ಇಲ್ಲಿಯ ಜನರು ಕೂಡ ಆರೋಪ ಕೂಡ ಇದೆ. ಹೀಗಾಗಿ ಈ ಆರೋಪದಡಿಯಲ್ಲಿ ಕೂಡ ಈಗ ಪೊಲೀಸರು ಕೂಡ ಈ ಸ್ಥಳದಲ್ಲಿದ್ದು ಕೆಲವೊಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕುವಂತ ಕೆಲಸವನ್ನ ಸಹ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿಯ ಬಿಜೆಪಿ ನಾಯಕರು, ಹಿಂದೂ ನಾಯಕರು, ಹಿಂದೂ ಪ್ರಮುಖ ಮುಖಂಡರ ಆರೋಪ ಏನಂದ್ರೆ ಯಾರೋ ಕಿಡಿಗೇಡಿಗಳು ಬೇಕು ಅಂತಾನೆ ನಮ್ಮ ಇಲ್ಲಿ ಬೀದಿ ನಾಯಿಗಳಿಗೆ ಅಂದ್ರೆ ಬೇಕು ಅಂತಾನೆ ನಮ್ಮ ದೇವಸ್ಥಾನ ಧರ್ಮಗಳಿಗೆ ಧಕ್ಕೆ ತರುವ ನಿಟ್ಟಿನಲ್ಲಿ ಈ ರೀತಿಯಾದಂಥ ಒಂದು ಕೃತ್ಯವನ್ನ ಮಾಡಿದ್ದಾರೆ ಅನ್ನುವಂಥ ಈ ಆರೋಪ ಏನಿದೆಯಲ್ಲ, ಈ ಆರೋಪ ಈ ಮಾಡ್ತಾ ಇರುವಂಥದ್ದು ಕೂಡ ಇದೆ. ಹೀಗಾಗಿ ಈಗ ಈ ಆರೋಪ ಮಾಡ್ತಾ ಇರೋದು ಒಂದು ಕಡೆ ಆದ್ರೆ ಇಲ್ಲಿ ಬೀದಿ ನಾಯಿಗಳ ತಂದು ಹಾಕಿದ್ದಾರೆ ಅನ್ನುವಂಥ ಆರೋಪ ಕಾಂಗ್ರೆಸ್ನ ಕೆಲವೊಂದಿಷ್ಟು ಮುಖಂಡರು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಆರೋಪ ಪ್ರತ್ಯಾರೋಪಗಳು ಕೂಡ ಈಗ ಸಾಕಷ್ಟು ಕೇಳಿ ಬರ್ತಾ ಇದೆ. ಇದಕ್ಕೆ ಯಾವ ರೀತಿಯಾಗಿ ಈ ಘಟನೆ ಆಯಿತು, ಹೇಗಾಯಿತು ಅನ್ನುವಂಥದ್ದೇನಿದೆಯಲ್ಲ, ಪೊಲೀಸರ ಬಲ್ಲ ಮಾಹಿತಿಗಳ ಮೇಲೆ ಈ ಮಾಹಿತಿ ಕೂಡ ದೊರೆಯಲಿದೆ ಅಂತ ಹೇಳ್ಬೋದು. ಸದ್ಯ ಈಗ ಪರಿಸ್ಥಿತಿ ನೋಡ್ತಾ ಹೋದ್ರೆ ಈ ಏರಿಯಾದ ಸುತ್ತಮುತ್ತ ಕೂಡ ಸಾಕಷ್ಟು ಬಿಗಿ ಭದ್ರತೆಯಾಗಿ ಪೊಲೀಸರ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಜೊತೆಗೆ ಬಿಜೆಪಿಯ ಮುಖಂಡರು, ಹಿಂದೂ ಕಾರ್ಯಕರ್ತರು ಈ ದೇವಸ್ಥಾನ ಮುಂಭಾಗದಲ್ಲಿ ಅಲ್ಲೇ ಸ್ಥಳದಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡುವಂಥದ್ದು ಕೂಡ ವಾತಾವರಣ ನಿರ್ಮಾಣವಾಗಿದೆ. ಸಾಕಷ್ಟು ಭದ್ರತೆಯಲ್ಲಿ ಪೊಲೀಸರು ಕೂಡ ಇರುವಂಥದ್ದು. ಇನ್ನಷ್ಟು ಈ ತನಿಖೆ ಯಾವ ರೀತಿ ಹಂತದಲ್ಲಿ ನಡೆಯುತ್ತೆ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5, Ballari.